ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಫೆಬ್ರವರಿ ತಿಂಗಳ ಮೇಷರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೇಷರಾಶಿಗೆ ಫೆಬ್ರವರಿ ತಿಂಗಳು ಒಂದು ಈ ವರ್ಷದ ಅಪೂರ್ವವಾದ ಅವಕಾಶ ಕೊಡುವಂತಹ ತಿಂಗಳಾಗಿರುತ್ತೆ. ಅಲ್ಲಿ ಅಮೂಲ್ಯವಾದ ಸಪ್ತಗ್ರಹಗಳ ಬೆಂಬಲ ಇರುವಂತಹ ಏಕೈಕ ರಾಶಿ ನಿಮ್ಮದಾಗಿರುತ್ತೆ. ಜೊತೆಗೆ ಈ ವರ್ಷದಲ್ಲಿ ನಿಮಗೆ ಇಂಥ ಅವಕಾಶ ಮತ್ತೆ ಬರೋದಿಲ್ಲ. ಅಲ್ಲದೆ ಕೆಲವೊಂದು ಅವಕಾಶಗಳು ಬರಬೇಕಾದ್ರೆ ಮತ್ತೆ ಮೂವತ್ತು ವರ್ಷಗಳು ಬರಬೇಕು, ಕೆಲವೊಂದು ಅವಕಾಶಗಳು ಬರಬೇಕಾದ್ರೆ ಹನ್ನೆರಡು ವರ್ಷಗಳು ಬೇಕು. ಹಾಗೆ ಕೆಲವೊಂದು ಗ್ರಹಗಳ ಒಂದು ಸಂಯೋಜನೆ ನಿಮಗೆ ಈಗ ಅಪೂರ್ವವಾದ ಅವಕಾಶವನ್ನು ಈಗ ಕೊಡ್ತಾಯಿವೆ. ಅದನ್ನು ನೀವು ಚೆನ್ನಾಗಿ ಮನಗಂಡು ಮೇಷರಾಶಿಯವರು ಈ ಫೆಬ್ರವರಿ ತಿಂಗಳನ್ನು ಚೆನ್ನಾಗಿ ಚೆನ್ನಾಗಿ ಬಳಸ್ಕೊಳ್ಬೇಕು. ಅಲ್ಲಿ ವಿಶೇಷವಾಗಿ ಗಮನಿಸಬೇಕಾದ್ರೆ ರವಿಯಿಂದ ಆರಂಭಿಸಿದರೆ ಸೂರ್ಯನ ಒಂದು ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಪೂರ್ತಿಯಾಗಿರುತ್ತೆ. ಅಂದರೆ ಯಾವ ರಾಶಿಗೂ ಆ ಥರ ಇರೋದಿಲ್ಲ. ಅಂದರೆ ಕೆಲವೊಂದು ಹದಿನೈದು ದಿನಗಳಿರುತ್ತೆ, ಕೆಲವೊಂದು ರಾಶಿಗೆ ಆರಂಭದ ಹದಿನೈದು ದಿನ, ಕೆಲವೊಂದು ರಾಶಿಗೆ ಅಂತ್ಯದ ಹದಿನೈದು ದಿನ. ನಿಮಗೆ ಈ ತಿಂಗಳು ಪೂರ್ತಿ ಅಲ್ಲಿ ಹನ್ನೆರಡರವರೆಗೆ ಸೂರ್ಯ ಭಗವಾನರು ಮಕರ ರಾಶಿಯಲ್ಲಿರುವಾಗ ನಿಮಗೆ ಕರ್ಮಸ್ಥಾನದ ಲಾಭವನ್ನು, ಆ ಬಳಿಕ ಅವರು ಕುಂಭರಾಶಿಗೆ ಹದಿಮೂರಕ್ಕೆ ಫೆಬ್ರವರಿ ಹದಿಮೂರಕ್ಕೆ ಮಕರ ಮಕರದಿಂದ ಕುಂಭಕ್ಕೆ ಪ್ರವೇಶ ಆಗುತ್ತೆ. ಆಗಲೂ ನಿಮಗೆ ಲಾಭಸ್ಥಾನದ ಲಾಭವನ್ನು ಸೂರ್ಯ ಭಗವಾನರು ಕೊಡಲಿದ್ದಾರೆ. ಹಾಗಾಗಿ ಅಂಥ ಒಂದು ತಿಂಗಳು ಪೂರ್ತಿ ಸೂರ್ಯ ಭಗವಾನರ ಆಶೀರ್ವಾದ ಪಡೆದಂಥ ಏಕೈಕ ರಾಶಿ ಮೇಷರಾಶಿ. ಅದೇ ರೀತಿ ಬುಧನ ಅನುಗ್ರಹ ಬುಧನ ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿ ಪೂರ್ತಿಯಾಗಿರುತ್ತೆ. ಆರಂಭದಲ್ಲಿ ನಿಮಗೆ ಅವರು ಅಲ್ಲಿ ಹತ್ತನೇ ಸ್ಥಾನದಲ್ಲೂ ಆ ಬಳಿಕ ಹನ್ನೊಂದನೇ ಸ್ಥಾನದಲ್ಲೂ ಬರುವಂತಹದ್ದು ಬುಧಾನುಗ್ರಹ ಇರುವಂಥದ್ದು. ಇನ್ನು ಗುರುವಿನ ಬಲ ಆಗಲೇ ನಿಮಗೆ ಇದೆ. ಅದು ಈ ತಿಂಗಳಲ್ಲಿ ಗುರುವಿನ ವಕ್ರಗತಿ ನಿವಾರಣೆಯಾಗಿ ರುಜುಗತಿಗೆ ಬರ್ತಾರೆ. ಫೆಬ್ರವರಿ ಐದರ ನಾಲ್ಕರಿಂದ ಫೆಬ್ರವರಿ ನಾಲ್ಕರ ಬಳಿಕ ನಿಮಗೆ ಆ ರುಜುಗತಿಯ ಗುರುವಿನ ಬಲವು ಜೊತೆಗೆ ಶುಕ್ರನು ಸಹ ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿರುವಂಥದ್ದು. ಅಲ್ಲದೆ ಈ ಗ್ರಹಗಳಲ್ಲಿ ಪ್ರಧಾನವಾಗಿ ಎಲ್ಲರೂ ಭಯ ಪಡುವಂಥದ್ದು ಅಥವಾ ಎಲ್ಲರೂ ಸ್ವಲ್ಪ ಚಿಂತೆಗೀಡು ಮಾಡುವಂಥ ಗ್ರಹ ಶನಿ ಮಹಾರಾಜರು ಆಗಿರ್ತಾರೆ, ಪರೀಕ್ಷಾ ರೂಪದ ಗ್ರಹ. ಹಾಗಾಗಿ ಶನಿ ಮಹಾರಾಜರು ಸಹ ನಿಮಗೆ ಈ ತಿಂಗಳಲ್ಲಿ ಪೂರ್ವ ವರದಾಯಕವಾಗಿರ್ತಾರೆ. ಇನ್ನು ಕೊನೆಯ ಎರಡು ತಿಂಗಳು ಅಷ್ಟೇ ನೆನಪಿಗಿಟ್ಕೊಳ್ಳಿ. ಆ ಬಳಿಕ ನಿಮಗೆ ಶನಿ ಮಹಾರಾಜರ ಪರೀಕ್ಷೆ ನಿಮಗೂ ಇದೆ. ಅಂದರೆ ಶನಿ ಮಹಾರಾಜರು ಯಾರನ್ನೂ ಬಿಡೋದಿಲ್ಲ ಅನ್ನೋದು ನಮಗೆ ಪುರಾಣ ಕಥೆಗಳಿಂದ, ವಿವಿಧ ರೀತಿಯ ಒಂದು ನಿದರ್ಶನಗಳಿಂದ, ವಿವಿಧ ರೀತಿಯ ಪೌರಾಣಿಕ ಹಿನ್ನೆಲೆಗಳಿಂದ ಗೊತ್ತಾಗುತ್ತೆ. ದೇವಾನು ದೇವತೆಗಳನ್ನು ಬಿಡುವಂಥ ಮಹಾತ್ಮರು. ಹಾಗಾಗಿ ಅವರು ನಿಮ್ಮ ರಾಶಿಗೂ ನಿಮಗೂ ಕಾಡಲು ಬರೋ ಬರೋರಿದ್ದಾರೆ. ಆದರೆ ಬರುವುದಕ್ಕೆ ಮುನ್ನ ವಿವಿಧ ಒಳ್ಳೆಯ ಅವಕಾಶಗಳನ್ನು ಕೊಡ್ತಾರೆ. ಆ ಶನಿ ಮಹಾರಾಜರಾಗಲಿ, ಅವರ ಪಿತಾ ಸ್ವರೂಪದಿಂದ ಸೂರ್ಯ ಭಗವಾನರಾಗಲಿ, ಬುಧ ಆಗಲಿ, ಗುರು ಆಗಲಿ, ಶುಕ್ರರಾಗಲಿ. ಹಾಗಾಗಿ ನಿಮಗೆ ಈಗ ಸಪ್ತಗ್ರಹಗಳು ನಿಮಗೆ ಒಂದೇ ಸರಿ ಉತ್ತಮವಾದ ಅವಕಾಶವನ್ನು ಕೊಡ್ತಾ ಇರ್ತವೆ. ಆ ಸಪ್ತಗ್ರಹಗಳು ಕೊಟ್ಟಂಥ ಅವಕಾಶನ ಒಳ್ಳೆ ರೀತಿಯಲ್ಲಿ ಯಾವ ರೀತಿ ಬಳಸ್ಕೊಳ್ಳುತ್ತೀರಿ ಅನ್ನೋದರ ಮೇಲೆ ನಿಮಗೆ ಮುಂದಿನ ಏಳುವರೆ ವರ್ಷಗಳು ಅಂದರೆ ಮಾರ್ಚ್ ಅನ್ ಅಂತ್ಯದಿಂದ ಅಲ್ಲಿ ಶನಿ ಮಹಾರಾಜರ ಸಾಡೆ ಸಾತಿ ನಿಮಗೂ ಆರಂಭ ಆಗಲಿದೆ.
ಹಾಗಾಗಿ ಮುಂದಿನ ಏಳುವರೆ ವರ್ಷಗಳಲ್ಲಿ ನಾನಾ ರೀತಿಯ ಆಗುವಂಥ ಪರಿವರ್ತನೆಗಳಿಗೆ ನೀವು ಈಗ ನಿಮಗೆ ಬರತಕ್ಕಂಥ ಭಾಗ್ಯವನ್ನು, ಅದೃಷ್ಟವನ್ನು, ಲಕ್ಕನ್ನು ಅಥವಾ ಅವಕಾಶಗಳನ್ನು ಸದ್ಬಳಕೆ ಮಾಡಿಕೊಂಡ್ರೆ ಒಳ್ಳೆಯದು. ಅದನ್ನು ನೀವು ದುರುಪಯೋಗ, ದುರ್ಬಳಕೆ ಮಾಡಿಕೊಂಡ್ರೆ, ಅಡ್ಡದಾರಿಯಲ್ಲಿ ಹೋದರೆ, ಅನಾಚಾರದ ಮೂಲಕ ಹೋದರೆ ಆ ಉಳಿದ ಏಳು ವರ್ಷಗಳಲ್ಲಿ ಎಲ್ಲದಕ್ಕೂ ಒಂದೊಂದು ಹಂತದ ಶಿಕ್ಷೆಯ ರೂಪದಲ್ಲಿ ಅಥವಾ ಪರೀಕ್ಷಾ ರೂಪದಲ್ಲಿ ನಿಮಗೆ ವಿವಿಧ ರೀತಿಯ ಅನುಭವಗಳು ಜೀವನದಲ್ಲಿ ಆಗುವಂಥದ್ದಿರುತ್ತೆ. ಹಾಗಾಗಿ ಈ ಬಂದ ಅವಕಾಶವನ್ನು ಈ ಮೇಷರಾಶಿಯವರು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಅಲ್ಲಿ ಗ್ರಹಗಳ ಬೆಂಬಲ ನಿಮಗೆ ನಿರಂತರವಾಗಿರುತ್ತೆ. ಅಲ್ಲದೆ ನಿಮ್ಮ ರಾಶಿಯಾಧಿಪತಿ ಮಂಗಳನು ಸಹ ಆತನಿಗೆ ವಕ್ರಗತಿಯಲ್ಲಿದ್ದಾನೆ. ಆದರೆ ವಕ್ರಗತಿಯಲ್ಲಿ ಇದ್ದರೂ ಸಹ ನಿಮಗೆ ಆತನಿಂದ ತೃತೀಯ ಸ್ಥಾನದ ಒಂದು ಉತ್ತಮ ಫಲ ನಿಮಗೆ ಸಿಗಲು ಸಿಗುವಂಥದ್ದಿರುತ್ತೆ. ಹಾಗೆಯೇ ಇಪ್ಪತ್ನಾಲ್ಕರ ಬಳಿಕ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಆ ಮಂಗಳನ ರುಜುಗತಿ ಪ್ರಾರಂಭ ಆಗುತ್ತೆ, ವಕ್ರಗತಿ ನಿವಾರಣೆಗೆ. ಆ ರುಜುಗತಿಗೆ ಬಂದಾಗ ನಿಮಗೆ ಇನ್ನಷ್ಟು ಉತ್ತಮ ಫಲ ಖಂಡಿತ ಮಂಗಳನು ಸಹ ಕೊಡಲಿದ್ದಾನೆ. ಅಲ್ಲದೆ ಈ ರಾಹು ಕೇತುಗಳ ವಿಚಾರ ಗಮನಿಸಿದಾಗ ಅಲ್ಲಿ ಕೇತು ಗ್ರಹ ಸಹ ನಿಮಗೆ ಈಗ ಪೂರಕವಾಗಿ ಇರುವಂಥದ್ದು. ಕೇತುವಿನ ವಿಶೇಷವಾದ ನಿಮಗೆ ಬೆಂಬಲ ಆರನೇ ಸ್ಥಾನದಲ್ಲಿರುವಂಥದ್ದು. ಹಾಗಾಗಿ ಇದೆಲ್ಲ ಅಪರೂಪಕ್ಕೆ ಸಿಗುವಂತಹ ಘಟನೆಗಳು. ಯಾಕಂದರೆ ದೀರ್ಘಚಾರಿ ಗ್ರಹಗಳಲ್ಲಿ ನಿಮಗೆ ಗುರುವಿನ ಅನುಗ್ರಹ ಇದೆ, ಶನಿಯ ಅನುಗ್ರಹ ಇದೆ, ಕೇತುವಿನ ಬೆಂಬಲ ಇದೆ. ಕ್ಷಿಪ್ರಚಾರಿಗಳಲ್ಲಿ ಅಲ್ಲಿ ರವಿ, ಬುಧ, ಶುಕ್ರರು ಸಹ ನಿಮಗೆ ಪೂರಕವಾಗಿದ್ದಾರೆ. ಜೊತೆಗೆ ಈ ತಿಂಗಳಲ್ಲಿ ಹದಿನಾಲ್ಕು ದಿನಾಂಕಗಳಲ್ಲಿ ನಿಮಗೆ ಆ ಚಂದ್ರನ ವಿಶೇಷವಾದ ಬೆಂಬಲನೂ ಸಿಗ್ತಾ ಇದೆ. ಇವೆಲ್ಲವೂ ಅಪೂರ್ವವಾದ ಅವಕಾಶ, ಮತ್ತೆ ಮತ್ತೆ ಬಾರದ ಅವಕಾಶ. ಶನಿ ಮಹಾರಾಜರ ಅವಕಾಶ ಬರಬೇಕಾದ್ರೆ ಇನ್ನು ಮೂವತ್ತು ವರ್ಷ ಬೇಕಾಗುತ್ತೆ. ಅದೇ ರೀತಿ ಈ ಒಂದು ಗುರುವಿನ ಅನು ಇದೇ ರೀತಿ ಇದೇ ಸ್ಥಾನದ ಗುರುವಿನ ಒಂದು ಅವಕಾಶಗಳು ಬರಬೇಕಾದ್ರೆ ಮತ್ತೆ ಹನ್ನೆರಡು ವರ್ಷಗಳು ಕಾಯಬೇಕು. ಗುರುಬಲ ಬರುತ್ತೆ ಎರಡು ವರ್ಷಗಳೊಮ್ಮೆ, ಕೆಲವೊಮ್ಮೆ ಈ ವರ್ಷ ಇಲ್ಲದ್ರೆ ಈ ಮುಂದಿನ ವರ್ಷ, ಅಥವಾ ಕೆಲವೊಮ್ಮೆ ನಿಮಗೆ ಈಗ ಈ ಎರಡು ವರ್ಷದ ಬಳಿಕ ಮತ್ತೆ ಗುರುಬಲ ಬರುತ್ತೆ. ಆದರೆ ಗುರುಬಲ ಬಂದರೂ ಆ ಗುರುವಿನ ಈ ತೃತೀಯ ಸ್ಥಾನದ ಒಂದು ವಿಶೇಷವಾದ ಸುಖ, ಶಾಂತಿ, ಲಾಭ, ನೆಮ್ಮದಿಯನ್ನು ಅದು ಇನ್ನಿತರ ಕಾರ್ಯ ಸಾಧನೆಗಳು ಬರಬೇಕಾದ್ರೆ ಮತ್ತೆ ಹನ್ನೆರಡು ವರ್ಷ ಬೇಕಾಗುತ್ತೆ. ಆ ರೀತಿ ಇವೆಲ್ಲ ಅಪರೂಪಕ್ಕೆ ಸಂಭವಿಸುವಂತಹ ಘಟನೆಗಳು ನಿಮಗೆ ಈ ವರ್ಷದ ಆರಂಭದಲ್ಲೇ ಉತ್ತಮವಾದ ಅವಕಾಶ ಸಿಗ್ತಾ ಇದೆ. ಅದು ಮತ್ತೆ ಮತ್ತೆ ಬರೋದಿಲ್ಲ. ಒಮ್ಮೆ ಬಿಟ್ಟರೆ ಅಮೂಲ್ಯವಾದ ಅವಕಾಶ, ಮತ್ತೆ ಸಿಗಲಾರದಂಥ ಅವಕಾಶ. ಸಪ್ತ ಗ್ರಹಗಳಿಂದ ವಿಶೇಷವಾದ ಆಶೀರ್ವಾದ ರೂಪದಲ್ಲಿ ಮೇಷರಾಶಿಯನ್ನು ಸದ್ಬಳಕೆ ಮಾಡಿಕೊಳ್ಳಿ. ಇದರಿಂದ ಏನೆಲ್ಲ ಒಳ್ಳೆಯದಾಗತ್ತಂದರೆ ವಿಶೇಷವಾಗಿ ನಿಮಗೆ ಧನದ ಅವಶ್ಯಕತೆ ಇರೋರಿಗೆ ಧನದ ಒಂದು ವಿಶೇಷವಾದ ಅವಕಾಶಗಳು, ಲಾಭಗಳು ಆಗುವಂಥದ್ದು. ವ್ಯಾಪಾರ ಉದ್ಯೋಗಗಳಿಗೆ ವ್ಯಾಪಾರ ಉದ್ಯೋಗದಲ್ಲಿ ಎಲ್ಲ ಅಭಿವೃದ್ಧಿ ಆಗುವಂಥದ್ದು. ಇನ್ನು ವಿದ್ಯಾರ್ಥಿಗಳು, ವಿದ್ಯೆ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಸಹ ಈ ಒಂದು ಕಾಲದಲ್ಲಿ ಬಹಳಷ್ಟು ಅನುಕೂಲವಾದ ವಾತಾವರಣ ಆಗುತ್ತೆ. ನಿಮ್ಮ ಒಂದು ಪರೀಕ್ಷಾ ಕ್ರಮದಲ್ಲಿ ಹೆಚ್ಚಿನ ಒಂದು ಅಂಕಗಳು ಬರೋದು, ಅಥವಾ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ ಹೆಚ್ಚಿನ ಒಂದು ಸಾಧ ಸಾಧನೆಗಳು ಬರುವಂಥದ್ದು. ಜೊತೆಗೆ ಕೆಲವೊಬ್ಬರಿಗೆ ಅವರ ಒಂದು ದೀರ್ಘಕಾಲದ ಕನಸು ವಿದೇಶದ ವಿದ್ಯೆ, ವಿದೇಶದ ಶಿಕ್ಷಣ, ವಿದೇಶದ ಉದ್ಯೋಗ ಇತ್ಯಾದಿ ಯಾರು ಪ್ರಯತ್ನ ಮಾಡಿ ಅವರಿಗೆ ಆಗುತ್ತೆ. ಇದು ಉದ್ಯೋಗ ಪ್ರಯತ್ನ ಪಡೋದು ಯುವಕರಿಗೆ ಉದ್ಯೋಗದ ಒಂದು ಅವಕಾಶಗಳು. ಇದಲ್ಲದೆ ಸ್ವಂತವಾದ ವೃತ್ತಿ, ವ್ಯಾಪಾರ, ಉದ್ಯಮ, ಇಂಡಸ್ಟ್ರಿ, ಕೈಗಾರಿಕೆ ಎಲ್ಲ ನಡೆಸುವವರಿಗೂ ಸಹ ಈ ಫೆಬ್ರವರಿ ತಿಂಗಳಲ್ಲಿ ಹಲವಾರು ಅವಕಾಶಗಳು ಬರುವಂಥದ್ದು, ಲಾಭ ಹೆಚ್ಚಳ ಆಗುತ್ತೆ. ಅಂದುಕೊಂಡಂತೆ ನಿಮ್ಮ ಎಲ್ಲ ಚೆನ್ನಾಗಿ ಕೈಗಾರಿಕೆಗಳು ಉತ್ತಮವಾಗಿ ನಡೆಯುವಂಥದ್ದು. ಜೊತೆಗೆ ನಿಮ್ಮ ಉತ್ಪನ್ನಗಳಿಗೆ ಹೆಚ್ಚು ಬೇಡಿಕೆ, ಹೆಚ್ಚು ಬೆಲೆಗಳು ಬರುವಂಥದ್ದು. ಈ ರೀತಿ ಎಲ್ಲ ಮೌಲ್ಯವರ್ಧನೆ ಆಗುತ್ತೆ. ಆ ಮೌಲ್ಯವರ್ಧನೆ ಆಗಿ ನಿಮಗೆ ಎಲ್ಲ ರಂಗದಲ್ಲೂ ಜಯ, ಯಶಸ್ಸು, ಕೀರ್ತಿ ನಿಮ್ಮದಾಗಿರುತ್ತೆ. ಮಹಿಳೆಯರು, ಗೃಹಿಣಿಯರಿಗೆ ಸಹ ಮೇಷರಾಶಿಯವರಿದ್ದರೆ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು. ಇನ್ನು ಮದುವೆಗೆ ಸಿದ್ಧರಿರುವಂತಹ ಅಥವಾ ಮದುವೆಗಾಗಿ ಹುಡುಕಾಟದಲ್ಲಿರುವಂಥ ಗಂಡು ಹೆಣ್ಣು ಯಾರಿದ್ರು ಅವರಿಗೆ ಮದುವೆ ಈಗ ಫಿಕ್ಸ್ ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಇದನ್ನು ಗಮನಿಸಿಕೊಳ್ಳಿ.
ಅದನ್ನು ನೀವೀಗ ಚೆನ್ನಾಗಿ ಸದ್ಬಳಕೆ ಅಂದರೆ ಎನ್ಕ್ಯಾಶ್ ಮಾಡಿಕೊಳ್ಳೋದು ನಿಮ್ಮ ಕೈಲಿದೆ, ಕಾರ್ಯಪ್ರವೃತ್ತರಾಗಿ. ಹಾಗಾಗಿ ನಮಗೆ ನಾವು ಕೈಲಾಗದು ಎಂದು ಕೈ ಕಟ್ಟಿಕೊಳ್ಳುತ್ತಾರೆ ಸಾಗದು ಕೆಲಸ ಅಂತ ಹೇಳ್ತಾರೆ. ಅದೇ ರೀತಿ ನಾವು ನಮ್ಮ ಪುರುಷ ಪ್ರಯತ್ನ ಪ್ರಯತ್ನ ಅನ್ನೋದನ್ನು ನಿರಂತರವಾಗಿ ಮಾಡಲೇಬೇಕಾಗತ್ತೆ. ಹಾಗಾಗಿ ಆ ಪ್ರಯತ್ನಕ್ಕೆ ತಕ್ಕ ಫಲ ಬರುವಂಥ ಒಂದು ಅದೃಷ್ಟದ ಕಾಲ ಈಗ ಬಂದಿದೆ. ಹಾಗಾಗಿ ಹಿಂದೆ ಮಾಡಿದ ಪ್ರಯತ್ನಕ್ಕೂ ಈಗ ಪಡುವ ಪ್ರಯತ್ನಕ್ಕೂ ಎಲ್ಲ ಒಟ್ಟಿಗೆ ಉತ್ತಮ ಫಲವನ್ನು ಈ ತಿಂಗಳಲ್ಲಿ ನಿಮಗೆ ಆ ಸಪ್ತ ಗ್ರಹಗಳು ಕೊಡಲಿದ್ದಾರೆ. ಅಪರೂಪಕ್ಕೆ ಬಂದಂಥ ಅವಕಾಶವನ್ನು ಬಳಸಿಕೊಳ್ಳುವಂಥದ್ದು. ಅದೇ ರೀತಿ ಹಣಕಾಸಿನ ವಿಚಾರ, ಉತ್ತಮ ರೀತಿ ಆರೋಗ್ಯ ವಿಚಾರ ಆಗಿರಲಿ ಅಥವಾ ಬಾಂಧವ್ಯಗಳು ಅಥವಾ ಇನ್ನಿತರ ಯಾವುದೇ ರೀತಿ ನಿಮ್ಮ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಹಿಂದೆ ಪೆಂಡಿಂಗಿದ್ದಂಥ ಕೋರ್ಟ್ ಕೇಸುಗಳಾಗಲಿ, ಕೌಟುಂಬಿಕ ವಿವಾದ, ಆಸ್ತಿ ವಿವಾದ, ಏನಾದರೂ ವಿವಾದಗಳಿದ್ರೆ ಅದನ್ನು ಈಗ ನೀವು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಬೇಕು. ಅಥವಾ ಈ ಕುಟುಂಬದ ಸದಸ್ಯರ ಮಧ್ಯೆ ಆಸ್ತಿ ಹಂಚಿಕೆ, ಪಾಲುದಾರಿಕೆ ಮಾಡೋ ವಿಭಾಗ ಮಾಡಲಿಕ್ಕೆ ಭಿನ್ನಾಭಿಪ್ರಾಯಗಳಿದ್ದರೆ ಸಹೋದರ ಸಹೋದರಿಯರ ಮಧ್ಯೆ ಅಥವಾ ತಂದೆ ಮಕ್ಕಳ ಮಧ್ಯೆ ಅಥವಾ ಇನ್ನಿತರ ನಿಮ್ಮ ಈ ಕೌಟುಂಬಿಕರ ಮಧ್ಯೆ ಬಿದ್ದ ಬಿದ್ದ ಭಿನ್ನಾಭಿಪ್ರಾಯವನ್ನು ಸರಿಪಡಿಸಿಕೊಂಡು ಅವೆಲ್ಲನ ಈಗ ರಾಜಿ ಮೂಲಕನೋ ಅಥವಾ ಯಾವುದೇ ರೀತಿಯ ಶಾಂತಿ ಸಂಧಾನದ ಮೂಲಕನೋ ನ್ಯಾಯಾಲಯದ ಮೂಲಕನೋ ಪರಿಹಾರ ಮಾಡಿಕೊಳ್ಳುವಂಥದ್ದು ಇರುತ್ತೆ. ಹಾಗಾಗಿ ನಿಮ್ಮ ದೀರ್ಘಕಾಲದ ಹಲವಾರು ಕನಸುಗಳು ನನಸಾಗ್ಬೋದು. ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ವಾಹನ ಕೊಳ್ಳೋದು, ಈ ರೀತಿ ಏನೇನೋ ನಿಮ್ಮ ಕನಸುಗಳಿವೆ ನಿಮ್ಮ ವೃತ್ತಿಗೋ ಉದ್ಯೋಗಕ್ಕೆ ಸಂಬಂಧಪಟ್ಟು ಅದನ್ನೆಲ್ಲ ನನಸು ಮಾಡಲಿಕ್ಕೆ ಆಗತ್ತೆ. ಜಾಬ್ಗಾಗಿ ಪ್ರಯತ್ನ ಮಾಡೋರು ಈಗ ಜಾಬ್ ಪ್ರಯತ್ನ ಪಟ್ಟರೆ ಉತ್ತಮವಾದ ಜಾಬ್ಗಳೆಲ್ಲ ಸಿಗುವಂಥದ್ದು. ವಿದೇಶಕ್ಕೆ ಹೋಗುವಂಥ ಅವಕಾಶಕ್ಕಾಗಿ ಕಾಯ್ತಾ ಇದ್ದವರು ಈಗ ಪ್ರಯತ್ನ ಪಟ್ಟರೆ ನಿಮಗೆ ಅವಕಾಶಗಳು ಸಿಗುವುದು. ಈ ರೀತಿ ಎಲ್ಲ ವರ್ಗದವರಿಗೂ, ವಿಶೇಷವಾಗಿ ಈ ಕೃಷಿಕರು, ರೈತಾಪಿ ವರ್ಗದವರು, ಹೈನುಗಾರಿಕೆ, ತೋಟಗಾರಿಕೆ ಇತ್ಯಾದಿ ಮಾಡುವಂಥ ಅವರಿಗೆ ಸಹ ಏನಾದರೂ ಒಂದು ಅವರ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು, ಹೆಚ್ಚಿನ ಹಣ ಹೂಡಿಕೆ ಮಾಡಬೇಕು, ಅದಕ್ಕೆಲ್ಲ ಈಗ ಬೇಕಾದಂಥ ವಾತಾವರಣ ಸಿಗುತ್ತೆ. ಜೊತೆಗೆ ಯಾವುದೇ ರೀತಿಯ ಸರ್ಕಾರದ ಸಹಾಯ, ಯೋಜನೆಗಳ ಸಹಾಯ, ಸಬ್ಸಿಡಿ ಇತ್ಯಾದಿಗಳ ಫಲ ಅವೆಲ್ಲವೂ ಈಗ ಸಿಗುವಂಥ ಅವಕಾಶ ಈ ಮೇಷರಾಶಿಯವರಿಗೆ ಖಂಡಿತ ಆಗಿರುತ್ತೆ. ಇನ್ನು ದಾಂಪತ್ಯದ ವಿಚಾರ ಇರ್ಬೋದು, ಮನೆಯಲ್ಲಿನ ಕೌಟುಂಬಿಕ ವಿಚಾರ, ಅವೆಲ್ಲವೂ ತುಂಬ ಚೆನ್ನಾಗಿ ನಡೆಯುವಂಥ ವಿಚಾರ. ದಂಪತಿಗಳ ಮಧ್ಯೆ ಇದ್ದ ಭಿನ್ನಾಭಿಪ್ರಾಯ ನಿವಾರಣೆ ಆಗುತ್ತೆ. ಅದೇ ರೀತಿ ಕೌಟುಂಬಿಕವಾಗಿ ತಂದೆ ಮಕ್ಕಳು ಅಥವಾ ಇನ್ನಿತರ ನಿಮ್ಮ ಮನೆಯ ಬಂಧುಗಳ ಜೊತೆಗೆ ಬಾಂಧವ್ಯ ಬಹಳ ಉತ್ತಮವಾಗಿರುತ್ತೆ. ಶುಭ ಸಮಾರಂಭಗಳು ಪಾಲ್ಗೊಳ್ಳುವಂಥ ಅವಕಾಶ, ಯಾತ್ರೆ ಪ್ರವಾಸ ಹೋಗುವಂಥ ಅವಕಾಶ, ಈ ರೀತಿ ಹಲವಾರು ಉತ್ತಮ ಫಲಗಳು ನಿಮಗೆ ಈ ಏಳು ಗ್ರಹಗಳು ನಿರಂತರವಾಗಿ ಕೊಡ್ತಾ ಇರ್ತವೆ. ರವಿ, ಬುಧ, ಗುರು, ಶುಕ್ರ, ಶನಿ, ಕೇತು ಈ ಗ್ರಹಗಳ ಜೊತೆಗೆ ಚಂದ್ರನ ವಿಶೇಷವಾದ ಅನುಗ್ರಹ ನಿಮಗೆ ಈ ತಿಂಗಳಿರುವಂಥದ್ದು. ಕೊನೆ ಕೊನೆಗೆ ಮಂಗಳನು ಸಹ ನಿಮಗೆ ಆಗಾಗ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಹಾಗಾಗಿ ಅಪರೂಪದ ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು ಈ ಮೇಷರಾಶಿಯವರು. ಇನ್ನು ಇವೆಲ್ಲವೂ ಈ ದೀರ್ಘಚಾರಿ ಗ್ರಹಗಳ ವಿಚಾರವನ್ನು ಗಮನಿಸಿದಾಗ ಇನ್ನು ಕ್ಷಿಪ್ರವಾಗಿ ಅಂದರೆ ಪ್ರತಿ ಎರಡೆರಡು ದಿನಕ್ಕೂ ಅಥವಾ ಎರಡು ಕಾಲು ಮೂರು ದಿನಕ್ಕೊಮ್ಮೆ ಕೆಲವೊಮ್ಮೆ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರ ಚಂದ್ರನ ಕ್ಷಿಪ್ರ ಚಲನೆಗೆ ಅನುಗುಣವಾಗಿ ಫೆಬ್ರವರಿಯ ದಿನಾಂಕಗಳಿಗೆ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಯಾವ ಡೇಟಲ್ಲಿ ನಿಮಗೆ ಚಂದ್ರನ ಅನುಗ್ರಹ ಇರುತ್ತೆ, ಯಾವ ದಿನಾಂಕಗಳು ಚಂದ್ರ ಬಲ ಸ್ವಲ್ಪ ಕಡಿಮೆ ಇರುತ್ತೆ, ಎಚ್ಚರಿಕೆ ಬೇಕು ಅನ್ನೋದನ್ನು ಈಗ ಡೇಟ್ಗಳಿಗೆ ಅನುಗುಣವಾಗಿ ಹೇಳ್ತೇನೆ, ಗಮನಿಸಿಕೊಳ್ಳಿ. ಫೆಬ್ರವರಿ ಒಂದರಂದು ನಿಮಗೆ ವಿಶೇಷವಾಗಿ ಚಂದ್ರನ ವಿಶೇಷವಾದ ಲಾಭಸ್ಥಾನದ ಲಾಭ ಇರುತ್ತೆ. ಅಲ್ಲಿ ನೋಡಿ, ಆ ಲಾಭಸ್ಥಾನದಲ್ಲಿ ಆವಾಗ ನಿಮಗೆ ಚಂದ್ರನೂ ಇರ್ತಾನೆ, ಲಾಭಸ್ಥಾನದಲ್ಲಿ ಅಲ್ಲಿ ವಿಶೇಷವಾಗಿ ರವಿಯೂ ಇರ್ತಾನೆ, ಬುಧನೂ ಇರ್ತಾನೆ. ಲಾಭಸ್ಥಾನದಲ್ಲಿ ಮೂರು ಗ್ರಹಗಳು, ತ್ರಿಗ್ರಹಗಳು ನಿಮಗೆ ಲಾಭಸ್ಥಾನದಲ್ಲಿ ಬರುವಂಥದ್ದು, ಕರ್ಮಸ್ಥಾನದಲ್ಲಿ ಬರುವಂಥದ್ದೆಲ್ಲ ಇರುತ್ತೆ.
ಅದನ್ನು ಚೆನ್ನಾಗಿ ನೀವು ಸದುಪಯೋಗ ಮಾಡಿಕೊಳ್ಳುವಂಥದ್ದು. ಚಂದ್ರನ ವಿಶೇಷವಾದ ಲಾಭಸ್ಥಾನದ ಆಶೀರ್ವಾದದಿಂದ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಗಳಾಗುವಂಥದ್ದು. ಜೊತೆಗೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗುವಂಥದ್ದು. ದೂರ ಪ್ರಯಾಣ ಮಾಡೋದಿರ್ಬೋದು, ಇನ್ನಿತರ ಪ್ರಯಾಣಗಳು ಅಥವಾ ಯಾತ್ರೆ ಹೊರಡುವಂಥದ್ದು ಮುಂತಾದ ಅವಕಾಶಗಳು ಬರ್ಬೋದು. ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ ಇದೆ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಿರುತ್ತೆ. ಜೊತೆಗೆ ಈ ದಿನ ಯಾವುದೇ ಶುಭ ವಾರ್ತೆಗಳನ್ನು ಕೇಳುವಂಥ ಅವಕಾಶ ಇರುತ್ತೆ ಫೆಬ್ರವರಿ ಒಂದು. ಆ ಬಳಿಕ ಎರಡು ಮೂರರಲ್ಲಿ ಸ್ವಲ್ಪ ಚಂದ್ರನ ಬಲ ಕೊರತೆ ಇರುತ್ತೆ. ಎರಡು ಮೂರರಲ್ಲಿ ಸ್ವಲ್ಪ ನಿಮಗೆ ಕಷ್ಟ ನಷ್ಟಗಳ ಸಾಧ್ಯತೆ, ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ ಅದು ಯಾವ ರೀತಿಯಲ್ಲಿ ನಿಮಗೆ ಮೋಸಗಳು ಹೋಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ. ಜೊತೆಗೆ ಮಾತಿನ ಚಕಮಕಿ, ಜಗಳ, ವಾಗ್ವಾದ, ಕಲಹ ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಆಗ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಫೆಬ್ರವರಿ ಎರಡು ಮೂರರಂದು ಬೇಕು. ಬಳಿಕ ನಾಲ್ಕು ಐದು ನಿಮ್ಮ ಪಾಲಿಗೆ ಉತ್ತಮ ದಿನ. ಫೆಬ್ರವರಿ ನಾಲ್ಕು ಐದರಲ್ಲಿ ವಿಶೇಷವಾಗಿ ಚಂದ್ರ ನಿಮ್ಮ ಜನ್ಮರಾಶಿಗೆ ಬರ್ತಿದ್ದಾನೆ. ನಿಮ್ಮ ಜನ್ಮದಲ್ಲಿ ಬಂದಂತಹ ಚಂದ್ರನ ಅನುಗ್ರಹದಿಂದ ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಉತ್ತಮವಾದ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಇಷ್ಟಪಟ್ಟಂಥ ಬಂಧುಗಳನ್ನು, ಮಿತ್ರರನ್ನು, ಜನರನ್ನು ಭೇಟಿಯಾಗುವಂಥ ಅವಕಾಶ, ಈ ರೀತಿ ಹಲವಾರು ಉತ್ತಮವಾದ ಫಲಗಳು ನಾಲ್ಕು ಐದರಲ್ಲಿ ಸಿದ್ಧಿಯಾಗಲಿವೆ. ಆ ಬಳಿಕ ಆರು ಏಳು ಅಷ್ಟೇ ಉತ್ತಮ ಇಲ್ಲ. ಅಲ್ಲಿ ಆರು ಏಳರಲ್ಲಿ ನಿಮಗೆ ಆ ನಷ್ಟದ ಒಂದು ಅನುಭವಗಳಾಗ್ಬೋದು. ಅನಿರೀಕ್ಷಿತ ಲಾಭದ ಬದಲು ಅನಿರೀಕ್ಷಿತ ನಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ ಆರು ಏಳರಲ್ಲಿ. ಹಾಗೆ ಆ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಬೇಕು. ಹಣಕಾಸಿನ ವಿಚಾರ ಜೊತೆಗೆ ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರು, ತಲೆನೋವು, ಶೀತ, ನೆಗಡಿ, ಜ್ವರ ಇತ್ಯಾದಿಗಳು ಹವಾಮಾನದ ಏರುಪೇರಿನಿಂದ ಆಗ್ಬೋದು ಅಥವಾ ನೀರಿನ ವ್ಯತ್ಯಾಸದಿಂದ ಆಗುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಆ ಬಗ್ಗೆ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಫೆಬ್ರವರಿ ಆರು ಏಳರಲ್ಲಿ ಗಮನ ಬೇಕು. ಇನ್ನು ಎಂಟು ಒಂಬತ್ತು, ಫೆಬ್ರವರಿ ಎಂಟು ಒಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಮೂರು ನಿಮಗೆ ವಿಶೇಷವಾಗಿ ಮೂರರ ಸ್ಥಾನದಲ್ಲಿರುವಂತಹ ಚಂದ್ರನಿಂದಾಗಿ ಅನೇಕ ರೀತಿಯ ಲಾಭ, ಜಯ, ಯಶಸ್ಸು, ಕೀರ್ತಿಗಳಾಗಿವೆ. ಜೊತೆಗೆ ವ್ಯಾಪಾರ ಉದ್ಯಮ ಮಾಡೋರಿಗೆ ಉದ್ಯಮದಲ್ಲಿ ಪ್ರಗತಿ ಇದೆ. ವಿದ್ಯಾರ್ಥಿಗಳಿಗೂ ಹೆಚ್ಚಿನ ಒಂದು ಅವರ ಒಂದು ಉನ್ನತ ವ್ಯಾಸಂಗಿಕ ಅವಕಾಶಗಳು ಸಿಗುವುದಾಗಲಿ, ಯಾವುದೇ ರೀತಿಯ ಸ್ಕಾಲರ್ಶಿಪ್, ಫೆಲೋಶಿಪ್ ಇತ್ಯಾದಿಗಳಿಗೆ ಅರ್ಜಿ ಹಾಕಿದರೆ ಅವೆಲ್ಲವೂ ನಿಮಗೆ ಈಗ ಸ್ಯಾಂಕ್ಷನ್ ಆಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳನ್ನು ಎಲ್ಲ ವರ್ಗದವರು ಎಂಟು ಒಂಬತ್ತರಂದು ನಿರೀಕ್ಷೆ ಮಾಡ್ಬೋದು ಮೇಷರಾಶಿಯವರು. ಆ ಬಳಿಕ ಹತ್ತು ಹನ್ನೊಂದು ಹನ್ನೆರಡು ಮೂರು ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಈ ಮೂರು ದಿನಗಳಲ್ಲಿ ಕಲಹದ ವಾತಾವರಣ, ಬಂಧು ಮಿತ್ರರ ಜೊತೆಗೆ ಏನಾದ್ರು ವಾಗ್ವಾದಗಳು, ನಿಮ್ಮ ಮೇಲೆ ಒಂದು ಸುಳ್ಳು ಆರೋಪಗಳು ಬರೋದಾಗಲಿ ಅಥವಾ ಅವರ ಜೊತೆಗೆ ನಿಮಗೆ ಏನಾದ್ರು ಮಾತಿನ ಮಧ್ಯೆ ಏನಾದರೂ ಹಳೆಯ ಯಾವುದೇ ವಿಚಾರಗಳನ್ನು ಪ್ರಸ್ತಾಪಿಸಿ ಅದರ ಮೂಲಕ ನಿಮಗೆ ಜಗಳಗಳು, ಕದನಗಳು ಆಗುವಂಥದ್ದು, ಮನಸ್ಸಿಗೆ ಸ್ವಲ್ಪ ಚಿಂತೆ ಆಗುವಂಥ ಘಟನೆ, ಹಿರಿಯ ವ್ಯಕ್ತಿಗಳಲ್ಲಿ ಮಾತಿನ ಚಕಮಕಿ ಮನೆಯಲ್ಲೂ ಆಗ್ಬೋದು, ವೃತ್ತಿ ಜಾಗದಲ್ಲೂ ಅಥವಾ ಕೆಲಸದ ಸ್ಥಳದಲ್ಲೂ ಆ ಹಿರಿಯ ವ್ಯಕ್ತಿಗಳ ಜೊತೆಗೆ ವಾಗ್ವಾದ ಕಲಹ ಆಗುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಈ ಮೂರು ದಿನಗಳಲ್ಲಿ ಬೇಕಾಗುತ್ತೆ. ಹಾಗಾಗಿ ಮಾತು, ನಡವಳಿಕೆ ಇತರ ವಿಚಾರ ಎಚ್ಚರಿಕೆ ಬೇಕು. ಹಣಕಾಸು, ಆರೋಗ್ಯ ಎಲ್ಲ ಏನು ತೊಂದರೆ ಇಲ್ಲ. ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಹಣಕಾಸು, ಆರೋಗ್ಯ ಎಲ್ಲ ಉತ್ತಮ ಇರುತ್ತೆ. ಮಾತು, ನಡವಳಿಕೆಯನ್ನು ಸ್ವಲ್ಪ ಸುಧಾರಣೆ ಮಾಡಿಕೊಳ್ಬೇಕು. ಬಳಿಕ ಹದಿಮೂರು ಹದಿನಾಲ್ಕು ಸಾಮಾನ್ಯ ದಿನ ಅಂದು ಕಂಡು ಬರುತ್ತೆ. ಹದಿಮೂರು ಹದಿನಾಲ್ಕರಲ್ಲಿ ನಿಮಗೆ ಅವಮಾನಕರ ಘಟನೆ ಆಗ್ಬೋದು, ಮಾತಿನ ಚಕಮಕಿ ಆಗುವಂಥದ್ದು. ಜೊತೆಗೆ ಯಾವುದೋ ಈ ರೀತಿಯ ಕಿರಿಯರಿಂದ ನಿಮಗೆ ಏನಾದ್ರು ಅವಮಾನ ಆಗೋದಾಗಲಿ, ಕಿರಿಯರ ಜೊತೆಗೆ ವಾಗ್ವಾದ ಆಗೋದಾಗಲಿ, ಕಿರಿಯರು ನಿಮ್ಮ ಮೇಲೆ ದೂರನ್ನು ಕಂಪ್ಲೇಂಟನ್ನು ಮಾಡೋದು ಇತ್ಯಾದಿಗಳು ಆಗುವಂಥದ್ದು. ಆ ಬಗ್ಗೆ ಸಹ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಈ ದಿನ ನಿಮ್ಮ ಹಣಕಾಸು, ಆರೋಗ್ಯದ ವಿಚಾರ ಸಹ ಯಾವುದೇ ರೀತಿ ತೊಂದರೆ ಇಲ್ಲ. ಮಾತು, ನಡವಳಿಕೆಯನ್ನು ಹದಿಮೂರು ಹದಿನಾಲ್ಕರಲ್ಲಿ ಸಹ ಶುದ್ಧವಾಗಿ ಇಟ್ಕೋಬೇಕು.
ಆ ಬಳಿಕ ಹದಿನೈದು, ಹದಿನಾರು, ಹದಿನೇಳು ಮೂರು ದಿನಗಳು ವಿಶೇಷವಾಗಿ ಅಲ್ಲಿ ನಿಮಗೆ ಷಷ್ಠದಲ್ಲಿರುವಂಥ ಚಂದ್ರನ ಒಂದು ಸ್ಥಾನದೊಳಗೆ ನಿಮಗೆ ಯಶಸ್ಸು, ಕೀರ್ತಿ, ಲಾಭ ಇದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ವ್ಯಾಪಾರ ಉದ್ಯೋಗಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ಹಣಕಾಸಿನ ಹರಿವು ಚೆನ್ನಾಗಿ ಆಗುವಂಥದ್ದು, ಬಹಳ ಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಈ ದಿನ ಸಲೀಸಾಗಿ ಬೇಗನೆ ಆಗುವಂಥದ್ದು, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸಗಳೆಲ್ಲ ವೇಗವಾಗಿ ಆಗುವಂಥದ್ದು. ಯಾವುದೇ ಪ್ರಯತ್ನಗಳಿಗೆ ಈ ದಿನ ಸಫಲತೆ ಅಂದರೆ ಸಕ್ಸಸ್ ರೇಟ್ ಬಹಳ ಉತ್ತಮವಾಗಿರುವಂಥ ಮೂರು ದಿನಗಳು. ಯಾವುದೇ ರೀತಿಯ ಪ್ರಮುಖವಾದ ಒಪ್ಪಂದ ಸಹಿ ಮಾಡೋದು, ಭೇಟಿ ಮಾಡೋದು, ಏನಾದರೂ ಆರಂಭ ಮಾಡೋದು, ಅದಕ್ಕೆ ಮೂರು ದಿನಗಳನ್ನು ಬಳಸ್ಕೊಳ್ಬೋದು. ಹದಿನೈದು, ಹದಿನಾರು, ಹದಿನೇಳು ಅಷ್ಟು ಅನೇಕ ಶುಭ ಫಲವನ್ನು ಕೊಡುವಂಥ ದಿನ ಆಗಿರುತ್ತೆ. ಬಳಿಕ ಹದಿನೆಂಟು, ಹತ್ತೊಂಬತ್ತು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಫೆಬ್ರವರಿ ಹದಿನೆಂಟು ಹತ್ತೊಂಬತ್ತರಲ್ಲಿ ಮತ್ತೆ ನಿಮಗೆ ಇಷ್ಟಾರ್ಥ ಸಿದ್ಧಿ, ಆಕಸ್ಮಿಕ ಧನಲಾಭ ಯೋಗ, ವ್ಯಾಪಾರ ವೃತ್ತಿ ಉದ್ಯೋಗವನ್ನು ಏನಾದರೂ ಅದನ್ನು ವಿಸ್ತರಣೆ ಮಾಡುವಂಥ, ಎಕ್ಸ್ಪಾಂಡ್ ಮಾಡುವಂಥ ಅವಕಾಶಗಳು, ಉತ್ತಮವಾದ ವ್ಯಕ್ತಿಗಳ ಭೇಟಿಯಾಗುವಂಥ ಅವಕಾಶ, ಪ್ರಮುಖವಾದ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶಗಳು ಬರುವಂಥದ್ದು. ಇನ್ನು ಕೆಲವರಿಗೆ ಮದುವೆ ಅಥವಾ ಇನ್ನಿತರವರ ಕನಸುಗಳನ್ನು ಫಿಕ್ಸ್ ಮಾಡಿಕೊಳ್ಳಿಕ್ಕೆ ಅವಕಾಶಗಳು, ಈ ರೀತಿ ಹಲವಾರು ಉತ್ತಮ ಫಲಗಳು ಹದಿನೆಂಟು ಹತ್ತೊಂಬತ್ತು ಸಹ ನಿರೀಕ್ಷೆ ಮಾಡ್ಬೋದು. ಬಳಿಕ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನಗಳಲ್ಲಿ ಅಲ್ಲಿ ಅಷ್ಟಮದಲ್ಲಿರುವಂಥ ಚಂದ್ರನಿಂದಾಗಿ ನಿಮ್ಮ ರಾಶಿಯಿಂದ ಎಂಟನೇ ಸ್ಥಾನದಲ್ಲಿರುವಂಥ ಚಂದ್ರ ಆರೋಗ್ಯದ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬರ್ಬೋದು. ಈಗಾಗಲೇ ಇದ್ದಂಥ ಹೊಟ್ಟೆ ನೋವು, ಕಾಲು ನೋವು, ಮಂಡಿ ನೋವು, ಬೆನ್ನು ಅಥವಾ ಕಣ್ಣು, ಕಿವಿ, ಮೂಗುಗಳಿಗೆ ಸಂಬಂಧಪಟ್ಟ ಏನಾದರೂ ಸಮಸ್ಯೆಗಳು ಈ ಕಾಲದಲ್ಲಿ ಕಾಣಿಸ್ಬೋದು. ಅಥವಾ ಹಳೆಯ ಸಮಸ್ಯೆಗಳು ಇದರ ಆರೋಗ್ಯ ಸಮಸ್ಯೆಗಳಿದ್ರೆ ಅದು ಈ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ಮರುಕಳಿಸ್ಬೋದಾಗಿದೆ. ಹಾಗೆ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಬೇಕು. ಮಾತು ನಡವಳಿಕೆ ಬಗ್ಗೆ ಸಹ ತುಂಬ ಗಮನವನ್ನು ಹರಿಸಬೇಕು. ಹಣಕಾಸಿನ ಬಗ್ಗೆ ಸಹ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ಆಕಸ್ಮಿಕ ನಷ್ಟ, ಇನ್ನಿತರಿಂದ ಮೋಸ, ವಂಚನೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ತನು ಮನ ಧನದ ಒಂದು ಸಂಯಮವನ್ನು, ತಾಳ್ಮೆಯನ್ನು ಕಾಪಾಡ್ಕೋಬೇಕು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ. ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ನಿಮ್ಮ ಪಾಲಿಗೆ ಸ್ವಲ್ಪ ಮಿಶ್ರ ಫಲಗಳ ದಿನ ಇರುತ್ತೆ. ಈ ದಿನ ಸ್ವಲ್ಪ ಖರ್ಚುಗಳು ಜಾಸ್ತಿ, ಆಕಸ್ಮಿಕ ಖರ್ಚುಗಳು ಬರುವಂಥದ್ದು, ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು. ನಿಮಗೆ ಇಷ್ಟ ಇಲ್ಲದಂಥ ಒಂದು ಯಾವುದೇ ರೀತಿಯ ಹಣವನ್ನು ಅಲ್ಲಿ ಹಣವನ್ನು ಖರ್ಚು ಮಾಡಬೇಕಾಗುತ್ತೆ. ಉದಾಹರಣೆಗೆ ಆಸ್ಪತ್ರೆ, ಔಷಧಗಳು, ಅದು ಯಾರಿಗೂ ಇಷ್ಟ ಅಂತ ಇರೋದಿಲ್ಲ. ಜೊತೆಗೆ ಇನ್ಯಾವುದಾದ್ರು ಈ ಯಂತ್ರ, ವಾಹನ ರಿಪೇರಿ ಹೋಗೋದು, ಕೆಟ್ಟು ಹೋಗೋದು ಇತ್ಯಾದಿಗಳು ಸಹ. ಹಾಗಾಗಿ ಅನಿಷ್ಟವಾದ ಖರ್ಚುಗಳು ಬರುವಂಥದ್ದು, ಅನಿರೀಕ್ಷಿತ ಖರ್ಚುಗಳು ಬರುತ್ತೆ. ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ಘಟನೆ, ಮಾತಿನ ಚಕಮಕಿ ಮನೆಯಲ್ಲಿಯೂ ಉದ್ಯೋಗ ಜಾಗದಲ್ಲೂ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರಂದು ಜರುಗಬಹುದಾಗಿದೆ. ಆ ಬಳಿಕ ಇಪ್ಪತ್ತೈದು, ಇಪ್ಪತ್ತಾರು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತೈದು, ಇಪ್ಪತ್ತಾರರಲ್ಲಿ ಮತ್ತೊಮ್ಮೆ ಕರ್ಮಸ್ಥಾನದಲ್ಲಿ ಬಂದಂಥ ಚಂದ್ರನ ಅನುಗ್ರಹದಿಂದ ವ್ಯಾಪಾರ, ವೃತ್ತಿ, ಉದ್ಯೋಗ ಮಾಡೋರಿಗೆ ಶುಭ ಫಲ ಇದೆ. ಅಲ್ಲದೆ ನಿಮ್ಮ ನಿಮ್ಮ ಉದ್ಯೋಗದಲ್ಲಿ ಏನಾದರೂ ನಿಮಗೆ ಈ ಬದಿ ಬಹಳ ಕಾಲದಿಂದ ಕಾಯ್ತಾ ಇದ್ದ ಪರಿವರ್ತನೆಗಳು ಈಗ ಆಗ್ಬೋದು. ಟ್ರಾನ್ಸ್ಫರ್ ಅಪೇಕ್ಷೆಗೆ ಅಪೇಕ್ಷೆಗೆ ಟ್ರಾನ್ಸ್ಫರ್ ಆಗ್ಬೋದು. ಪ್ರಮೋಷನ್ನು, ಬಡ್ತಿ, ಇನ್ಕ್ರಿಮೆಂಟ್ ಅಪೇಕ್ಷೆಗೆ ಅಂಥದ್ದು ಆ ಇನ್ಕ್ರಿಮೆಂಟು, ಬಡ್ತಿನೆಲ್ಲ ಸಿಗುವಂಥದ್ದು ಅವಕಾಶ ಇರುತ್ತೆ. ಇನ್ನು ಸ್ವಂತ ಉದ್ಯಮ, ಸ್ವಂತ ವ್ಯಾಪಾರ, ಕೈಗಾರಿಕೆ ಮಾಡೋರಿಗೂ ಅವರ ಉದ್ಯಮದಲ್ಲಿ ಪ್ರಗತಿಯ ಲಕ್ಷಣಗಳು ಇಪ್ಪತ್ತೈದು, ಇಪ್ಪತ್ತಾರರಲ್ಲಿ ಕಂಡುಬರುತ್ತೆ. ಮನೆಯಲ್ಲಿರುವಂಥ ಗೃಹಿಣಿಯರು ಅಥವಾ ಇನ್ನಿತರರಿಗೂ ಸಹ ಉತ್ತಮವಾದ ಫಲ ಈ ದಿನ ಕಂಡುಬರುತ್ತೆ. ಕೊನೆಯ ಎರಡು ದಿನಗಳು ಇಪ್ಪತ್ತೇಳು, ಇಪ್ಪತ್ತೆಂಟು, ಫೆಬ್ರವರಿ ಇಪ್ಪತ್ತೇಳು, ಇಪ್ಪತ್ತೆಂಟು ಅಲ್ಲಿ ಲಾಭಸ್ಥಾನದಲ್ಲಿ ಮತ್ತೊಮ್ಮೆ ಚಂದ್ರನು ಬಂದಿದ್ದಾನೆ. ಹಾಗಾಗಿ ಆರಂಭದಲ್ಲಿ ನಿಮಗೆ ಲಾಭಸ್ಥಾನದಲ್ಲಿ ಚಂದ್ರನು ಬಂದಿದ್ದ ಫೆಬ್ರವರಿ ಒಂದರಂದು, ಈಗ ತಿಂಗಳ ಅಂತ್ಯದಲ್ಲೂ ಸಹ ಚಂದ್ರನು ನಿಮಗೆ ಲಾಭಸ್ಥಾನದಲ್ಲಿ ಮತ್ತೊಮ್ಮೆ ಬರಲಿದ್ದಾನೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಎರಡು ಬಾರಿ ಚಂದ್ರನ ಲಾಭಸ್ಥಾನದ ಒಂದು ಅನುಗ್ರಹ ಸಿಗುವಂಥ ಏಕೈಕ ರಾಶಿ ಈ ಮೇಷರಾಶಿಯಾಗಿರುತ್ತೆ. ಹಾಗಾಗಿ ಈ ಎರಡು ದಿನಗಳು ನಿಮಗೆ ಲಾಭದ ಯಶವನ್ನು, ಕೀರ್ತಿಯನ್ನು ಕೊಡ್ತಾ ಇರ್ತದೆ. ಇಷ್ಟಾರ್ಥ ಸಿದ್ಧಿ ಆಗಲಿ. ಹಣಕಾಸು ಹರಿವು ಚೆನ್ನಾಗಾಗುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ನಿಮಗೆ ಹೆಚ್ಚಿನ ಪ್ರಗತಿಯಾಗಲಿದೆ. ಮನೆಯಲ್ಲಿ ನೆಮ್ಮದಿ ವಾತಾವರಣ, ಆರೋಗ್ಯ ಸುಧಾರಣೆ, ಏನಾದರೂ ಈ ನಿಮಗೆ ಇಷ್ಟು ಬಹಳ ಕಾಲದಿಂದ ಕಾಡುತ್ತಿದ್ದ ಕನಸುಗಳೆಲ್ಲ ಇದನ್ನು ನನಸಾಗುವಂಥದ್ದು, ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ಈ ರೀತಿ ಎಲ್ಲ ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆಗಳು ತಿಂಗಳ ಕೊನೆಯ ದಿನ ಎರಡು ದಿನಗಳಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಸಂಭವಿಸಲಿದೆ ಚಂದ್ರನ ಅನುಗ್ರಹದಿಂದ. ಇವೆಲ್ಲವೂ ಮೇಷರಾಶಿಗೆ ಅನುಗುಣವಾಗಿ ನಿಮಗೆ ಚಂದ್ರ ಅನುಗ್ರಹದಿಂದ ಏನೆಲ್ಲ ಒಳ್ಳೆಯದಾಗುತ್ತೆ, ಯಾವ್ಯಾವ ದಿನಗಳು ಒಳ್ಳೆಯದು, ಯಾವ ದಿನ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಅನ್ನೋದನ್ನು ಫೆಬ್ರವರಿ ತಿಂಗಳಿಗೆ ಗಮನಿಸ್ತಾ ಇತ್ತು. ಸುಮಾರು ಹದಿನಾಲ್ಕು ದಿನಗಳಲ್ಲಿ ಚಂದ್ರನ ಅನುಗ್ರಹ ನಿಮಗೆ ಸಿಗುತ್ತೆ. ಇನ್ನು ಈ ತಿಂಗಳಲ್ಲಿ ನೀವು ನಿರಂತರವಾಗಿ ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸ್ಕೊಳ್ಳಿ. ಜೊತೆಗೆ ರೆಡ್ ಅಥವಾ ಕೆಂಪು ಬಣ್ಣವನ್ನು ಸಹ ನೀವು ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ಏಳು ಬಣ್ಣ, ಸಪ್ತ ವರ್ಣಗಳನ್ನು ಬಳಸುವಂಥ ಸಪ್ತ ಗ್ರಹಗಳ ಬೆಂಬಲ ನಿಮಗೆ ಇರುತ್ತೆ. ಸಂಖ್ಯೆಗಳು ಅಲ್ಲಿ ಒಂದು, ಮೂರು, ಐದು, ಆರು, ಏಳು, ಎಂಟು ಹಾಗೂ ಒಂಬತ್ತನ್ನು ನೀವು ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ಇಂಥ ಒಂದು ಸಂಖ್ಯೆಗಳನ್ನು ಸಹ ನೀವು ಬಳಸ್ಬೋದು. One three five six seven eight nine ಎಂಬಂಥ ಸಂಖ್ಯೆಗಳನ್ನು ನೀವು ಬಳಸ್ಕೊಳ್ಳುವಂಥ ರಾಶಿಯಾಗಿರುತ್ತೆ ಸಪ್ತಗ್ರಹ ಅನುಗ್ರಹದ ವಿಚಾರವಾಗಿ. ಹಾಗಾಗಿ ಈ ತಿಂಗಳಲ್ಲಿ ವಿಶೇಷವಾದ ಅಪೂರ್ವವಾದ ಈ ವರ್ಷದ ಏಕೈಕ ಅವಕಾಶ, ಕೊನೆಯ ಅವಕಾಶ ಅಂತ ಹೇಳ್ಬೋದು. ಮತ್ತೆ ಮತ್ತೆ ಇಂಥ ಅವಕಾಶಗಳು ಬರೋದಿಲ್ಲ, ಬಹಳ ವರ್ಷಗಳ ಮಧ್ಯೆ ಕಾಯಬೇಕಾಗತ್ತೆ. ಅಂಥ ಒಂದು ಅವಕಾಶ ಬಂದಿದೆ. ಇದನ್ನು ಎಲ್ಲ ಮೇಷರಾಶಿಯವರು ಫೆಬ್ರವರಿ ತಿಂಗಳನ್ನು ನಮ್ಗೆ ದೀರ್ಘಕಾಲದ ಕನಸುಗಳು ಪೂರೈಕೆ ಮಾಡಲಿಕ್ಕೆ ಎಲ್ಲ ಸದ್ಬಳಕೆ ಮಾಡಿಕೊಳ್ಳಿ. ಇದನ್ನು ಇದರಿಂದಾಗಿ ನಿಮಗೆ ಸಪ್ತಗ್ರಹಗಳ ವಿಶೇಷ ಅನುಗ್ರಹದಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಜೊತೆಗೆ ಹೆಚ್ಚಿನ ಒಂದು ನಿಮ್ಮ ಈ ಗ್ರಹಗಳ ಪೂರ್ಣ ಫಲ ಲಭ್ಯಕ್ಕಾಗಿ ನಿಮ್ಮ ಇಷ್ಟ ದೇವತೆನೋ, ಕುಲದೇವತೆನೋ, ಗ್ರಾಮ ದೇವತೆನೋ ಅಥವಾ ನವಗ್ರಹದ ದೇವತೆಗಳನ್ನು ಸ್ಮರಣೆ ಮಾಡ್ತಾ ಬನ್ನಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.